ಸಮಾಜ ಕಲ್ಯಾಣ ಖಾತೆ ಸಚಿವ ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರನ್ನು ಮುಖ್ಯಮಂತ್ರಿ ಮಾಡುವಂತೆ ಆಗ್ರಹಪಡಿಸಲಾಗಿದೆ. ಟಿ ನರಸೀಪುರ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಕಾರಹೋಟಿ ಮಹದೇವಯ್ಯ ಇತರರು ಮಹದೇವಪ್ಪ ಅವರನ್ನು ಸಿಎಂ ಮಾಡುವಂತೆ ಆಗ್ರಹಿಸಿದರು. ಈ ಬಾರಿ ಈಗಾಗಲೇ ಎರಡು ಬಾರಿ ದಲಿತ ಸಿಎಂ ಕೈತಪ್ಪಿ ಹೋಗಿದೆ. ಹಾಗಾಗಿ ಸಿದ್ದರಾಮಯ್ಯ ಅವರ ಬದಲಾವಣೆ ಮಾಡಿದರೆ ಎಚ್ ಸಿ ಮಹದೇವಪ್ಪ ಅವರನ್ನು ಮುಖ್ಯಮಂತ್ರಿ ಮಾಡಬೇಕೆಂದು ಆಗ್ರಹಿಸಲಾಗಿದೆ. ಇಲ್ಲದಿದ್ದರೆ ಅವರೇ ಮುಂದುವರಿದರೆ ಅಭ್ಯಂತರ ಇಲ್ಲ. ಒಂದು ವೇಳೆ ಬದಲಾವಣೆ ಆದರೆ ಎಚ್ ಸಿ ಮಹದೇವಪ್ಪ ಅವರನ್ನು ಸಿಎಂ ಮಾಡಬೇಕೆಂದು ಆಗ್ರಹಿಸಲಾಗಿದೆ.
ಇವತ್ತಂತ ನಾಳೆ ಸರಿ ಹೋಗ್ತಲ್ಲ. ಒಂದಿನ ಕರ್ಕಳಿ.
ತಾಲೂಕು ಕಚೇರಿ ಮುಂಭಾಗದಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ ಅವರಿಗೆ ಗೌರವ ಸೂಚಿಸೋದ್ರ ಮೂಲಕವಾಗಿ ಈ ದಿನ ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಆ, ಭಾಗವಹಿಸಿದ್ದಾರೆ. ಅದರ ಜೊತೆಗೆ ಇದೇ ಸಂದರ್ಭದಲ್ಲಿ ನಮ್ಮ ತಾಲೂಕಿನವರು, ನಮ್ಮ ಸಮಾಜದ ಹಿರಿಯ ಮುಖಂಡರು ಆಗಿರುವಂತಹ ನಾಗತಿಹಳ್ಳಿ ಪುಟ್ಟಸ್ವಾಮಿ ಅವರು ಮೃತಪಟ್ಟಿರ್ತಕ್ಕಂಥ ವಿಷಯ ನಮ್ಗೆ ಈಗ ತಾನೇ ಗೊತ್ತಾಗಿದೆ. ತಾಲೂಕಿನ ಮುಖಂಡರಾಗಿರ್ತಕ್ಕಂಥ ಪುಟ್ಟಸ್ವಾಮಿ ಅವರಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಒಂದು ನಿಮಿಷಗಳ ಕಾಲ ಮೌನಾಚರಣೆಯನ್ನು ಮಾಡಬೇಕಾಗಿ ನಾನು ತಾಲೂಕಿನ ಎಲ್ಲ ಮುಖಂಡರಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ.
ಇಂತು ಅಂಬೇಡ್ಕರ್ ದೀಕ್ಷೆ ತಗೊಂಡು ಎಪ್ಪತ್ತು ವರ್ಷಗಳ ನಂತರ ನಾವು ಸೇರಿದ್ದೀವಿ. ಅವರು ಲಕ್ಷಾಂತರ ಅನುಯಾಯಿಗಳ ಜೊತೆ ದೀಕ್ಷೆ ತಗೊಂಡು ನಾಗ್ಪುರದಲ್ಲಿ ಇವತ್ತು ಎಪ್ಪತ್ತು ವರ್ಷ ಆಗಿದೆ. ನಾವೆಲ್ಲ ನಾವು ಇವತ್ತು ಕಣ್ ತೆರಿತಾ ಇದ್ದೇವೆ. ಈಗ ಎಪ್ಪತ್ತು ವರ್ಷದ ನಂತರ ಕಣ್ ತೆರಿತಾ ಇದ್ದೇವೆ. ಭಾಳ ಒಂದು ವಿಷಾದವಾದ ಸನ್ನಿವೇಶ. ಆದರೂ ನಾವೆಲ್ಲ ಒಟ್ಟಾಗಿ ಸೇರಿ ಅಂಬೇಡ್ಕರ್ ವಾದಿಯಾಗಿ, ಅಂಬೇಡ್ಕರ್ ಪ್ರತಿನಿಧಿಯಾಗಿ, ಅಂಬೇಡ್ಕರ ಒಂದು ನಾವೆಲ್ಲ ವಂಶಸ್ಥರಾಗಿ ನಾವು ಆದಷ್ಟು ಬೇಗ ಅಂಬೇಡ್ಕರ್ ಅನುಯಾಯಿಗಳಾಗಬೇಕು ಅಂತ ನಾನು ಕೇಳ್ಕೊಂತೀನಿ. ಇವತ್ತು ದಿವಸ ಅದೇ ದಿವಸ ನಮ್ಮ ಜೊತೆ ತಾಲೂಕು ಪಂಚಾಯತಿ ಶಿವಯ್ಯನವರು ಇವತ್ತು ಹಾಗೆ ಒಂದು ಈ ವಿಚಾರ ಪ್ರಸ್ತಾಪ ಮಾಡಿದ್ರು. ನನಗೆ ಭಾಳ ಸಂತೋಷ. ನನಗೆ ಅದರಲ್ಲಿ ಮಾದೇವಪ್ಪನವರು ಮುಖ್ಯಮಂತ್ರಿ ಆಗೋದು ಸಂತೋಷ. ಹಿರಿಯರಾಗಿದ್ದಾರೆ, ನಮ್ಮ ನಲವತ್ತು ವರ್ಷಗಳ ಕಾಲ ದೀರ್ಘವಾಗಿ ಹಿರಿಯರಾಗಿದ್ದಾರೆ, ವಿಚಾರವಾದಿಗಳಾಗಿದ್ದಾರೆ, ಚೆನ್ನಾಗಿ ತಿಳ್ಕೊಂಡಿದ್ದಾರೆ ವಿಚಾರಗಳನ್ನ. ಎಲ್ಲ ವಿಚಾರದಲ್ಲೂ ಭಾಳ ಸ್ಪಷ್ಟವಾಗಿ ಇಂಥ ವಿಚಾರ ಹಿಂಗೆ ಮಾತಾಡೋದು ಅಂತ ಹೇಳ್ತಾರೆ. ಅದರಿಂದ ನನಗೆ ಅವ್ರ ಎಲ್ಲ ಕೆಲಸ ಕಾರ್ಯಗಳು ನಲವತ್ತು ವರ್ಷದಿಂದ ನಮ್ಮ ಜೊತೆ ಇದ್ದು ಒಡನಾಡಿಯಾಗಿ ಎಲ್ಲ ಬೆಳವಣಿಗೆ ಚೆನ್ನಾಗಿದೆ ಅವರು. ಅದಕ್ಕೆ ನಾನು ಅವ್ರನ್ನ ಮುಖ್ಯಮಂತ್ರಿ ಈಗ ನಮ್ಮ ದಲಿತರ ಮಾಡಲೇಬೇಕು ಅಂತ ಸಂದರ್ಭ ಬಂದಾಗ ನಮ್ಮ ಮಾದೇವಪ್ಪನ ಮಾಡಿ ಅಂತ ಹೇಳೋದು. ಇಲ್ಲ ಅಂದರೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರಲಿ, ಏನು ಬದಲಾವಣೆ ಮಾಡೋದು ಬೇಡ, ಸಿದ್ದರಾಮಯ್ಯನವರು ಮುಂದುವರಿಲಿ. ಏನಾದ್ರು ಮಾಡ್ತೀನಿ ಅಂದರೆ ನಮ್ಮ ಮಾದೇವಪ್ಪನವ್ರನ್ನ ಮಾಡಬೇಕು. ಯಾಕಂದರೆ ಚೆನ್ನಾಗಿ ತಿಳ್ಕೊಂಡವ್ರೆ, ಎಲ್ಲ ಜೊತೆ ಸಹಪಾಠಿಗಳಾಗವ್ರೆ, ವರಿಷ್ಠರು ಇವ್ರ ಜೊತೆ ಎಲ್ಲರ ಜೊತೆನೂ ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಜೊತೆ ಚೆನ್ನಾಗಿದ್ದಾರೆ ಅವರು. ಜೊತೆಗೆ ಎಲ್ಲರೂ ಒಡನಾಟಿಯಾಗಿದ್ದಾರೆ ಈ ಕ್ಷೇತ್ರದಲ್ಲಿ ಎಲ್ಲ ಜೊತೆ. ಮತ್ತು ಚಾಮರಾಜನಗರ, ಮಂಡ್ಯ, ಹಾಸನ ಇದುವರೆಗೂ ಎಲ್ಲ ಡಿಸ್ಟ್ರಿಕ್ಟ್ಗಳಿಗೂ ಟೂರ್ ಮಾಡ್ತಿದ್ದಾರೆ, ಎಲ್ಲ ಚೆನ್ನಾಗಿದ್ದಾರೆ ಅವರು. ಅದರಿಂದ ಮಾದೇವಪ್ಪನವನ್ನೇ ಮುಖ್ಯಮಂತ್ರಿಯಾಗಿ ಮಾಡಲೇಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.